ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Narendra Modi ಅವರಿಗೆ ಇವತ್ತು ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ. ಇಂಥ ಸಂಭ್ರಮದಲ್ಲಿ ಅನೇಕ ಪ್ರಪಂಚದ ಅನೇಕ ಗಣ್ಯಾತಿ ಗಣ್ಯರು, ಅದರಲ್ಲೂ ಅಮೆರಿಕದ ಅಧ್ಯಕ್ಷರು, ಇಸ್ರೇಲ್ನ ಅಧ್ಯಕ್ಷರು, ಆಸ್ಟ್ರೇಲಿಯಾದ ಅಧ್ಯಕ್ಷರು, ನ್ಯೂಜಿಲೆಂಡ್ ಅಧ್ಯಕ್ಷರು, ರಷ್ಯಾದ ಅಧ್ಯಕ್ಷರು, ಇಂಗ್ಲೆಂಡ್ನ ಮಾಜಿ ಅಧ್ಯಕ್ಷರು, ಇವರೆಲ್ಲರೂ ಕೂಡ ತಮ್ಮ ತಮ್ಮ ಒಂದು ಮೆಸೇಜ್ನಲ್ಲಿ, ತಮ್ಮ ತಮ್ಮ ಶುಭಾಶಯಗಳಲ್ಲಿ ನರೇಂದ್ರ ಮೋದಿ ಅವರನ್ನು ಹಾಡಿ ಹೊಗಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ದಾರೆ. ಜೊತೆಗೆ ನರೇಂದ್ರ ಮೋದಿಯವರು ಕೂಡ ಇವತ್ತು ತನ್ನ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಕಿಸ್ತಾನಕ್ಕೆ ಖಡಕ್ಕಾದ ಸಂದೇಶವನ್ನು ಕೊಟ್ಟು ನೇರವಾದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಎಪ್ಪತ್ತೈದನೆಯ ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವಂತಹ ಪ್ರಧಾನಿ ಮೋದಿ ಅವರಿಗೆ ಯಾವೆಲ್ಲ ದೇಶದ ನಾಯಕರು ಯಾವೆಲ್ಲ ವಿಶೇಷಗಳನ್ನ ಹೇಳಿದ್ರು, ಜೊತೆಗೆ ಭಾರತದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಪಾಕಿಸ್ತಾನಕ್ಕೆ ಕೊಟ್ಟಂಥ ಎಚ್ಚರಿಕೆಯನ್ನು, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ನಮ್ಮ ದೇಶ ಅಂದ ಕೂಡಲೇ ಒಂದು ಬಿ ಜೆ ಪಿ ಮತ್ತೊಂದು ಕಾಂಗ್ರೆಸ್ ಇರುತ್ತೆ. ಹಾಗಾಗಿ ಇಲ್ಲಿ ನರೇಂದ್ರ ಮೋದಿ ಅವರಿಗೆ ವಿಶ್ ಮಾಡಿದ್ರೆ ಪಕ್ಕದವರಿಗೆ ಬೇಸರ ಆಗುತ್ತೆ, ರಾಹುಲ್ ಗಾಂಧಿ ಅವರಿಗೆ ವಿಶ್ ಮಾಡಿದ್ರೆ ಮತ್ತೊಂದು ಪಕ್ ಪಂಗಡದವರಿಗೆ ಬೇಸರ ಆಗುತ್ತೆ. ಆದರೆ ಹುಟ್ಟುಹಬ್ಬ ಅಂತ ಬಂದಾಗ, ನಮ್ಮ ದೇಶದ ಪ್ರಧಾನಿ ಅಂತ ಬಂದಾಗ ಎಲ್ಲರೂ ಕೂಡ ನಾವು ಅವರನ್ನು ಸಪೋರ್ಟ್ ಮಾಡಲೇಬೇಕಾಗುತ್ತೆ, ಅವರ ನಿರ್ಣಯಕ್ಕೆ ತಲೆ ಬಾಗಲೇಬೇಕಾಗುತ್ತೆ ಮತ್ತು ಅವರು ಕೈಗೊಂಡಂಥ ನಿರ್ಣಯ, ಅವರ ಸಲಹೆ ಎಲ್ಲವೂ ಕೂಡ ನಾವು ತಲೆ ಬಾಗಲೇಬೇಕಾಗುತ್ತೆ. ಯಾಕಂದರೆ ನಾವು ಆರಿಸಿ ಕಳಿಸಿದಂಥ ವ್ಯಕ್ತಿ ನಮ್ಮ ದೇಶವನ್ನು ಆಳ್ತಾ ಇದ್ದಾರೆ. ಸರಿಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈಚೆಗೆ ಇಚ್ಚಿ ಇತ್ತೀಚೆಗೆ ಆದಂಥ ಬೆಳವಣಿಗೆಯಲ್ಲಿ ಭಾರತ ಎರಡು ಸಾವಿರದ ಹದಿನಾಲ್ಕರಿಂದ ತನ್ನ ಸಾರ್ವಭೌಮವನ್ನು ವಿಶ್ವದ ಮೇಲೆ ಹೇರಲಿಕ್ಕೆ ಶುರು ಮಾಡ್ತು ಮತ್ತು ತನ್ನದಾದಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಇಡೀ ಪ್ರಪಂಚಕ್ಕೆ ಭಾರತ ಏನು ಎನ್ನುವುದನ್ನು ತೋರಿಸಿಕೊಟ್ಟ ಒಂದು ದೇಶದ ನಾಯಕರಲ್ಲಿ ನರೇಂದ್ರ ಮೋದಿಯವರು ಮೊದಲಿಗರು. ಈ ಹಿಂದೆ ಭಾರತ ಅನೇಕ ರಾಷ್ಟ್ರಗಳ ಮೇಲೆ, ಅದರಲ್ಲೂ ಚೀನಾ ಮತ್ತು ಅಮೆರಿಕದ ನಿರ್ಧಾರಗಳಿಗೆ ಯಾವುದೇ ಕಾರಣಕ್ಕೂ ನಾವು ಇಲ್ಲ ಅನ್ನುವಂಥ ಹಾಗಿರಲಿಲ್ಲ. ಆದರೆ ಈಗ ಭಾರತ ತೆಗೆದುಕೊಂಡ ನಿರ್ಧಾರಕ್ಕೆ ಅಮೆರಿಕ ಕೂಡ ತಲೆಬಾಗತ್ತೆ ಮತ್ತು ಚೀನಾ ಕೂಡ ತಲೆಬಾಗತ್ತೆ. ಪಕ್ಕದ ಪಾಕಿಸ್ತಾನ ತಲೆ ಬೇ ಬಾಗಲೇಬೇಕಾಗತ್ತೆ. ಯಾಕಂದರೆ ಭಾರತ ಈಗ ಅಷ್ಟೊಂದು ಮುಂದುವರೆದ ದೇಶವಾಗಿದೆ. ಯಾವುದೇ ಕಾರಣಕ್ಕೂ ಈ ಹಿಂದೆ ಅಮೆರಿಕ ಒಂದು ಸಲಹೆಯನ್ನು ಕೊಟ್ಟರೆ ಅದನ್ನು ಶಿರಸಾವಹಿಸಿ ಭಾರತ ಅದನ್ನು ವಹಿಸಲೇಬೇಕಿತ್ತು, ಅದನ್ನು ತಲೆ ಬಾಗಲೇಬೇಕಿತ್ತು. ಜೊತೆಗೆ ನಮ್ಮ ಕಡುವೈ ಕಡುವೈರಿಯಾದಂಥ ಚೀನಾ ಏನಾದರೂ ನಿರ್ಣಯವನ್ನು ತೆಗೆದುಕೊಂಡ್ರೆ ಅದಕ್ಕೂ ಭಾರತ ತಲೆ ಬಾಗಲೇಬೇಕಿತ್ತು. ಆದರೆ ಇದೀಗ ಅಮೆರಿಕ ಭಾರತದ ಮೇಲೆ ಸುಂಕವನ್ನು ವಿಧಿಸುವಂಥ ಒಂದು ಕಠಿಣ ನಿರ್ಧಾರವನ್ನು, ಅಂದರೆ ಆ ಟ್ಯಾರಿಫ್ ಜಾಸ್ತಿ ಮಾಡುವ ವಿಚಾರದಲ್ಲಿ ಏನೇ ನಿರ್ಣಯ ಕೈಗೊಂಡರೂ ಕೂಡ ಭಾರತ ಅದಕ್ಕೆ ಸೆಡ್ಡು ಹೊಡೆದು, ನಿಮ್ಮ ಟ್ಯಾರಿಫಿಗೆ ನಮ್ಮ ಟ್ಯಾರಿಫ್ ಸಂಬಂಧ ಇಲ್ಲ, ನೀವು ಹತ್ತು ರೂಪಾಯಿ ಟ್ಯಾಕ್ಸ್ ಹಾಕಿದರೆ ನಾವು ಹತ್ತು ರೂಪಾಯಿ ಟ್ಯಾಕ್ಸ್ ಹಾಕ್ತೀವಿ, ನೀವು ನೂರು ರೂಪಾಯಿ ಟ್ಯಾಕ್ಸ್ ಹಾಕಿದ್ರೆ ನಾವು ಕೂಡ ನೂರು ರೂಪಾಯಿ ಟ್ಯಾಕ್ಸ್ ಹಾಕ್ತೇವೆ, ಅದರಲ್ಲಿ ಯಾವುದೇ ಒಂದು ಮುಲಾಜು ಇಲ್ಲ, ನೀವೇನಾದರೂ ನಮ್ಮಲ್ಲಿ ಟ್ಯಾಕ್ಸ್ ಹಾಕಿದರೆ ನಾವು ಬೇರೆ ದೇಶಗಳ ಜೊತೆ ವ್ಯಾಪಾರ ವಹಿವಾಟನ್ನು ಮಾಡ್ತೇವೆ ಅನ್ನುವಂಥ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದರ ಜೊತೆಗೆ ಅಮೇರಿಕದಂಥ ಅಮೇರಿಕದ ಅಧ್ಯಕ್ಷರೇ ಪ್ರಧಾನಮಂತ್ರಿಯವರಿಗೆ ನಾಲ್ಕು ಬಾರಿ ಕರೆ ಮಾಡಿ ನೀವು ಅಮೇರಿಕಕ್ಕೆ ಬನ್ನಿ ಮಾತಾಡುವೆ ಅನ್ನುವಂಥ ಒಂದು ಒಂದು ಕರೆಯನ್ನು ಮಾಡಿದಾಗಲೂ ಕೂಡ ಅದು ಯಾವುದೇ ಕಾರಣಕ್ಕೂ ಆ ಕರೆಗೆ ಆ ಸಮ್ಮತಿಸಿದಂಥ ನರೇಂದ್ರ ಮೋದಿ ಚೀನಾ ಮತ್ತು ರಷ್ಯಾದ ಜೊತೆ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಂಡ್ರು. ಅದಾದ ನಂತರ ತಾನಾಗೆ ತಾನು ಹೆಣೆದ ಬಲೆಗೆ ಬಿದ್ದಂಥ ಅಮೆರಿಕ ಭಾರತ ಜೊತೆಗೆ ವ್ಯಾಪಾರ ವಹಿವಾಟಿಗೆ ಮುಂದಾಗಿತ್ತು. ಅಂಥದ್ದೊಂದು ಸನ್ನಿ ಸನ್ನಿವೇಶವನ್ನು ಕ್ರಿಯೇಟ್ ಮಾಡಿದ್ದು ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಯವರ ಸಲ್ಲತ್ತೆ. ಇಡೀ ಪ್ರಪಂಚ ಇದೀಗ ಭಾರತದ ಒಂದು ಸಖ್ಯಕ್ಕೆ ತನ್ನ ಒಂದು ಹಾಸಿಗೆಯನ್ನು ಹಾಸಿದೆ. ಈ ನಿಟ್ಟಿನಲ್ಲಿ ಇವತ್ತು ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ, ಯಾವುದಾದ್ರೂ ವ್ಯಕ್ತಿಗೆ ಐವತ್ತನೇ ಹುಟ್ಟುಹಬ್ಬದ ಸಂಭ್ರಮ, ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ ಅಂದರೆ ಅದು ಮೈಲಿಗಲ್ಲಾಗುತ್ತೆ. ಆದರೆ ನರೇಂದ್ರ ಮೋದಿ ಅಂತ ಒಬ್ಬ ವ್ಯಕ್ತಿತ್ವದ ರಾಜಕಾರಣಿ ಆ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಬೆಲೆ ಕೊಟ್ಟವರಲ್ಲ. ಅವರು ತಾನಾಯಿತು, ತನ್ನ ಕೆಲಸ ಆಯಿತು ಎನ್ನುವಂಥ ದೃಷ್ಟಿಯಲ್ಲಿ ಇಡೀ ಕುಟುಂಬವನ್ನು ಬಿಟ್ಟು ಬಂದು ರಾಜಕಾರಣಕ್ಕೆ ಬಂದು ಒಂದು ಸನ್ಯಾಸತ್ವದ ರೀತಿಯಲ್ಲಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇಡೀ ದೇಶವೇ ತನ್ನ ಕುಟುಂಬ ಎನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಮತ್ತು ಕಾರ್ಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಸಂಭ್ರಮ, ಎಪ್ಪತ್ತೈದನೆಯ ಈ ಮೈಲಿಗಲ್ಲನ್ನು ದಾಟಿದಂಥ ನರೇಂದ್ರ ಮೋದಿ ಅವರಿಗೆ ಅನೇಕ ರಾಷ್ಟ್ರಾಧ್ಯಕ್ಷರು ತಮ್ಮ ವಿಶಸ್ಸನ್ನು ಮಾಡಿದರು. ಅದರಲ್ಲೂ ಮೊದಲಿಗರಾಗಿ ಡೊನಾಲ್ಡ್ ಟ್ರಂಪ್ ಅವರು ಕರೆ ಮಾಡಿ ಸರಿಸುಮಾರು ಎರಡರಿಂದ ಮೂರು ನಿಮಿಷಗಳ ಟೈಮ್ ಅವಧಿಯಲ್ಲಿ ಕರೆ ಮಾಡಿ ನರೇಂದ್ರ ಮೋದಿ ಅವರಿಗೆ ಬೆಸ್ಟ್ ವಿಶಸ್ಸನ್ನು ಹೇಳೋದ್ರ ಮುಖಾಂತರ ಅವ್ರು ಹೇಳಿದ್ದೆ ಅಂದರೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧವನ್ನು ನಿಲ್ಲಿಸುವಲ್ಲಿ ನಿಮ್ಮ ಪ್ರಯತ್ನ ಕೂಡ ದೊಡ್ಡದಿದೆ, ಹಾಗಾಗಿ ಇನ್ನು ಮುಂದೆ ನಾವು ಈ ನಾವು ಮತ್ತು ಅಂದರೆ ಅಮೆರಿಕ ಮತ್ತು ಇಂಡಿಯಾ ಇಡೀ ವಿಶ್ವದ ಜಾಗತಿಕ ಮಟ್ಟದಲ್ಲಿ ವ್ಯಾಪಾರ ಆಗಿರ್ಬೋದು, ವಹಿವಾಟು ಆಗಿರ್ಬೋದು, ಗ್ಲೋಬಲೈಸೇಷನ್ ಆಗಿರ್ಬೋದು, ಎಲ್ಲವೂ ಕೂಡ ಅಂದರೆ ಸಮಾನಾಂತರವಾಗಿ ಸಾಗುತ್ತೆ. ಅದಕ್ಕೆ ನಾವು ಇಬ್ಬರು ಕೂಡ ಕೈ ಜೋಡಿಸೋಣ ಕೈ ಜೋಡಿಸುವ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅದನ್ನು ಫೋನ್ ಜೊತೆ ಫೋನ್ನಲ್ಲಿ ಮಾತಾಡೋದ್ರ ಜೊತೆ ತಮ್ಮ ಟ್ವಿಟರ್ ಪೋಸ್ಟ್ನಲ್ಲೂ ಕೂಡ ಅವರು ಹಾಕಿ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮವನ್ನು ಹೇಳೋದ್ರ ಜೊತೆಗೆ ಆ ಪೋಸ್ಟ್ ಇಡೀ ಪ್ರಪಂಚದಾದ್ಯಂತ ವೈರಲ್ ಆಯಿತು. ನರೇಂದ್ರ ಮೋದಿಯವರು ನರೇಂದ್ರ ಮೋದಿ ಅವರಿಗೆ ಡೊನಾಲ್ಡ್ ಟ್ರಂಪ್ ಅವರು ಕರೆ ಮಾಡಿ ವಿಶ್ ಮಾಡಿದ ಜೊತೆಗೆ ಅದನ್ನು ಪೋಸ್ಟ್ ಮುಖ ಪೋಸ್ಟ್ನಲ್ಲಿ ಹೇಳುವ ಮುಖಾಂತರ ನರೇಂದ್ರ ಮೋದಿ ಅವರ ಬರ್ಡೇ ಇಡೀ ಪ್ರಪಂಚಕ್ಕೆ ಗೊತ್ತಾಯಿತು. ಅದಾದ ನಂತರ ಇಸ್ರೇಲ್ನ ಅಧ್ಯಕ್ಷರು ಇಪ್ಪತ್ನಾಲ್ಕು ಸೆಕೆಂಡ್ಗಳ ವಿಡಿಯೋವನ್ನು ಮಾಡಿಬಿಡ್ತಾರೆ. ನೋಡಿ, ಫೋನ್ ಮಾಡೋದು ಬೇರೆ, ಒಂದು ಟ್ವೀಟ್ ಮಾಡೋದು ಬೇರೆ. ಆದರೆ ನರೇಂದ್ರ ಮೋದಿಯವರ ಬಗ್ಗೆ, ಅವರ ಸಾಧನೆ ಬಗ್ಗೆ ಮತ್ತು ಅವರ ಇಸ್ರೇಲ್ ಜೊತೆಗಿನ ಸಂಬಂಧದ ಬಗ್ಗೆ ಇಪ್ಪತ್ನಾಲ್ಕು ನಿಮಿಷಗಳ ಇಪ್ಪತ್ನಾಲ್ಕು ಸೆಕೆಂಡ್ಗಳ ಕಾಲ ಒಂದು ವಿಡಿಯೋ ಹರಿ ಹರಿಬಿಟ್ಟು ಫ್ರೆಂಡ್ ಎನ್ನುವಂಥ ಒಂದು ಮಾತನ್ನು ಹೇಳಿ, ನಮಗೆ ನಿಮ್ಮ ಹೆಲ್ಪ್ ಬೇಕು, ನಮ್ಮ ಹೆಲ್ಪ್ ನಿಮಗೆ ಬೇಕು, ಹಾಗಾಗಿ ನಾವು ಇಬ್ಬರು ಕೂಡ ಜೊತೆ ಜೊತೆಗೆ ಸಾಗೋಣ ಮತ್ತು ಎರಡು ಕಂಟ್ರಿಗಳನ್ನು ಉನ್ನತ ರೀತಿಯಲ್ಲಿ ಮುನ್ನಡೆಸೋಣ ಮುನ್ನಡೆಸೋಣ ಎನ್ನುವಂಥ ರೀತಿಯಲ್ಲಿ ಒಂದು ವಿಡಿಯೋ ಮಾಡಿಬಿಡ್ತಾರೆ. ಅದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯಿತು. ಅದಾದ ನಂತರ ಆಸ್ಟ್ರೇಲಿಯಾದ ಅಧ್ಯಕ್ಷರು ಅವರು ಕೂಡ ಅಲ್ಬೆನ್ಸ್ ಎನ್ನುವಂಥ ಹೆಸರಿನ ಅಧ್ಯಕ್ಷರು ಕೂಡ ಇಪ್ಪತ್ತೊಂದು ಸೆಕೆಂಡಿನ ವಿಡಿಯೋ ಮಾಡಿ ನರೇಂದ್ರ ಮೋದಿ ಅವರನ್ನ ಹಾಡಿ ಹೊಗಳ್ತಾರೆ ಮತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ವಿಶೇಷ ಅಂದರೆ ಶುಭಾಶಯವನ್ನು ತಿಳಿಸುತ್ತಾ ಆಸ್ಟ್ರೇಲಿಯಾ ಮತ್ತು ಇಂಡಿಯಾ ಎರಡೂ ಕೂಡ ತಮ್ಮ ಒಂದು ವ್ಯಾಪಾರ ವಹಿವಾಟಾಗಿರ್ಬೋದು ಮತ್ತು ದ್ವಿಪಕ್ಷೀಯ ಮಾತುಕತೆ ಸರಾಗವಾಗಿ ಸಾಗತ್ತೆ ಅನ್ನುವಂಥ ನಂಬಿಕೆ ಇದೆ ಅನ್ನುವಂಥ ಒಂದು ಪೋಸ್ಟ್ ಮಾಡಿ ನರೇಂದ್ರ ಮೋದಿಗೂ ವಿಶೇಷ ಕೂಡ ಮಾಡ್ತಾರೆ. ಅದಾದ ನಂತರ ನ್ಯೂಜಿಲೆಂಡ್ನವರು ಅಧ್ಯಕ್ಷರು ಫೆಡ್ರಿಕ್ ಎನ್ನುವಂಥ ಹೆಸರಿನ ಅಧ್ಯಕ್ಷರು ಕೂಡ ಭಾರತಕ್ಕೆ ಮಾರ್ಚಲ್ಲಿ ಬಂದಿದ್ದರು. ಅವರಿಗೆ ಅತ್ಯುತ್ತಮವಾದ ಸ್ವಾಗತ ಕೂಡ ನಮ್ಮ ನರೇಂದ್ರ ಮೋದಿಯವರು ಮತ್ತು ಭಾರತ ಸರ್ಕಾರ ಕೊಟ್ಟಿತ್ತು. ಅದಾದ ನಂತರ ಅವರು ನಲವತ್ತು ಸೆಕೆಂಡ್ಗಳ ಸಂಪೂರ್ಣ ಲಾಂಗ್ ವಿಡಿಯೋನ ಮಾಡಿ ಹರಿಬಿಟ್ಟಿದ್ದಾರೆ ಮತ್ತು ಅವರಿಗೆ ನರೇಂದ್ರ ಮೋದಿ ಅವರಿಗೆ ಒಂದು ಒಳ್ಳೆಯ ಸಂದೇಶವನ್ನು, ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಸಂದೇಶವನ್ನು ಕೊಟ್ಟು ನರೇಂದ್ರ ಮೋದಿ ಅವರಿಗೆ ಒಳ್ಳೆಯದಾಗಲಿ, ಅವರು ಇಡೀ ದೇಶವನ್ನು ಮುನ್ನಡೆಸುವ ರೀತಿ ಇಡೀ ಪ್ರಪಂಚಕ್ಕೆ ಮಾದರಿಯಾಗಲಿ ಅನ್ನುವ ರೀತಿಯಲ್ಲಿ ಒಂದು ವಿಶಸ್ಸನ್ನು ಬಿಟ್ಟು ನರೇಂದ್ರ ಮೋದಿ ಅವರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕಳಿಸಿದ್ದಾರೆ. ಅದಾದ ನಂತರ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಫೋನ್ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಇದೆ. ಅದ ಇನ್ನು ಅನೇಕ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರು ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ವಿಶ್ ಮಾಡ್ತಾರೆ ಮತ್ತು ತಮ್ಮ ವಿಡಿಯೋ ಬೈಟ್ಗಳ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮವನ್ನು ಕೋರಿ ತಮ್ಮ ವಿಡಿಯೋ ಬೈಟ್ಗಳನ್ನು ಕೂಡ ವೈರಲ್ ಮಾಡೋದು, ಇದೀಗ ಅಪ್ಲೋಡ್ ಮಾಡೋದು. ಇದೀಗ ಇಡೀ ಪ್ರಪಂಚದಾದ್ಯಂತ ನರೇಂದ್ರ ಮೋದಿ ಅವರ ಬರ್ಡೇ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ಕೂಡ ಮತ್ತು ಎಷ್ಟು ಜನಪ್ರಿಯರಾಗಿದೆ ಜನಪ್ರಿಯವಾಗಿದೆ ಅನ್ನೋದು ಕೂಡ ಸಾರಿ ಸಾರಿ ಹೇಳುತ್ತೆ. ಆದರೆ ನರೇಂದ್ರ ಮೋದಿಯವರು ಅವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ತಮ್ಮ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾರತದ ನೆಲದಲ್ಲಿ ನಿಂತು ಪಾಕಿಸ್ತಾನಕ್ಕೆ ಅತ್ಯಂತ ಕಠಿಣವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆದಾಗ ಭಾರತ ಆಪರೇಷನ್ ಸಿಂಧೂರ್ ಮುಖಾಂತರ ಪಾಕಿಸ್ತಾನ ಉಡಿಸ್ ಮಾಡಿದಾಗ ಇವೆಲ್ಲದ ನಂತರ ಸೋತ ಸೋತು ಸುಣ್ಣವಾಗಿದ್ದಂಥ ಪಾಕಿಸ್ತಾನ ಬೇರೆ ಬೇರೆ ಒಂದು ಸ್ಟೇಜ್ ಮುಖಾಂತರ ಹೇಳ್ತಾ ಇತ್ತು, ನಾವು ಏನಾದರೂ ಭಾರತ ಅಟ್ಯಾಕ್ ಮಾಡಿದ್ರೆ ನಾವು ಅಣು ಬಾಂಬನ್ನು ಪ್ರಯೋಗ ಮಾಡ್ತೇವೆ, ಅಣು ನ್ಯೂಕ್ಲಿಯರ್ ಬಾಂಬನ್ನು ಪ್ರಯೋಗ ಮಾಡ್ತೇವೆ ಅನ್ನುವಂಥ ಈ ಕೊಂಕು ನುಡಿಯನ್ನು ಹೇಳಿ ತನ್ನ ಒಂದು ಮಾನವನ್ನು ಮುಚ್ಕೊಳ್ತಾನೆ ಇತ್ತು. ಆದರೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವಂಥ ಭಾರತ ಅಂದರೆ ಮೀನ್ಸ್ ನರೇಂದ್ರ ಮೋದಿ ತನ್ನ ಬರ್ಡೇಯ ದಿನದಂದೇ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿದಿಷ್ಟು, ನಾವು ಯಾವುದೇ ಕಾರಣಕ್ಕೂ ಕೂಡ ಯಾವ ದೇಶದಿಂದಲೂ ಕೂಡ ಹೆದರಿಕೆ ಎಂದು ಹೆದರಲ್ಲ, ನಮಗೆ ನಮ್ಮದೇ ಆದಂಥ ಸಾಮರ್ಥ್ಯ ಇದೆ. ಅದರಲ್ಲೂ ಅಣುಬಾಂಬು, ನ್ಯೂಕ್ಲಿಯರ್ ಬಾಂಬು ಎನ್ನುವಂಥ ಒಂದು ಹೆದರಿಕೆ ಇದೆಯಲ್ಲ, ಅದು ನಮಗೆ ತಾಗೋದಿಲ್ಲ. ನಾವು ತಕ್ಕದಾದಂಥ ಉತ್ತರ ಕೊಡಲಿಕ್ಕೆ ನಮ್ಮ ಹತ್ರ ಎಲ್ಲವೂ ಕೂಡ ಸನ್ನದ್ಧವಾಗಿದೆ. ಹಾಗಾಗಿ ನೀವೇನೂ ಕೂಡ ಏನೇ ಮಾಡಿದರೂ ಕೂಡ ನ್ಯೂಕ್ಲಿಯರ್ ಬಾಂಬ್ ಆಗಲಿ ಅಣು ಬಾಂಬ್ ಆಗಲಿ ಎಸೆತೇವೆ, ನಮ್ಮ ಹತ್ರ ಹಾಗಿದೆ ಹೀಗಿದೆ ಅನ್ನುವಂಥ ಮಾತಿದೆಯಲ್ಲ, ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಹೆದರಲ್ಲ. ಮತ್ತು ಅದನ್ನು ಬಗ್ಗ ಬಡ್ ಬಗ್ಗು ಬಡಲಿಕ್ಕೆ ನಮ್ಮ ಹತ್ರ ಎಲ್ಲ ಉಪಕರಣಗಳು, ಎಲ್ಲ ಒಂದು ಸಂಗ್ರಹಗಳು ನಾವು ಮಾಡಿಟ್ಕೊಂಡಿದ್ದೇವೆ. ನೀವು ಏನೇ ಬಡ್ಕೊಂಡ್ರೂ ನಾವು ಅದನ್ನು ಬಗ್ಗು ಬಡಲಿಕ್ಕೆ ನಮ್ಮ ಹತ್ರ ಎಲ್ಲ ಇದೆ ಅನ್ನುವಂಥ ನೇರವಾದ ಸಂದೇಶವನ್ನು ಪಾಕಿಸ್ತಾನದ ಹೆಸರು ಹೇಳದೆ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಇನ್ನು ಮುಂದಾದರೂ ಕೂಡ ಭಾರತದ ವಿರುದ್ಧ ಕಾಲ್ಕೆರೆದು ಪಾಕಿಸ್ತಾನ ಯುದ್ಧಕ್ಕೆ ಬರದಿದ್ರೆ ಮತ್ತು ಭಾರತದ ವಿರುದ್ಧ ಏನಾದರೂ ಹೇಳಿಕೆ ಕೊಡದಿದ್ರೆ ಅದು ಪಾಕಿಸ್ತಾನಕ್ಕೆ ಉತ್ತಮ. ಏನಾದರೂ ಮಾಡಿ ಕಾಲ್ ಕೆರೆದು ಭಾರತದ ವಿರುದ್ಧ ಏನಾದರೂ ಹೇಳಿಕೆ ಕೊಟ್ಟರೆ ಅದು ಕಾಲ್ ಕೆರೆದ್ರು ಜಗಳಕ್ಕೆ ಬಂದರೆ ಪಾಕಿಸ್ತಾನ ಇನ್ನು ಮುಂದೆ ಭೂಪಟದಲ್ಲಿ ಇರಲ್ಲ ಎನ್ನುವುದು ನೇರವಾಗಿ ಪಾಕಿಸ್ತಾನದ ಜನರಿಗೆ, ಪಾಕಿಸ್ತಾನದ ಅಧ್ಯಕ್ಷರಿಗೆ ಭಾರತದ ಪ್ರಧಾನಮಂತ್ರಿ ಆದಂಥ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವಂಥ ನರೇಂದ್ರ ಮೋದಿಯವರು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ.